ರಾಹುಲ್ ಗಾಂಧಿಗೆ
ಇನ್ನ ಬನ್ನಿ, ಹಾಂ, ಹಿಂಗೆ ಬನ್ನಿ.
ಡಿ ಕೆ ಶಿವಕುಮಾರ್ ಕೆ, ರಾಹುಲ್ ಗಾಂಧಿ ಕೆ, ಸೋನಿಯಾ ಗಾಂಧಿ ಕೆ.
ತುಳಿದು ಬಿಡು ಅಯ್ಯೋ, ತುಳ್ದಾಕ್ಬಿಡು.
ಹ್ಞೂ, ನೋಡಿ,
ಕಾಂಗ್ರೆಸ್ ಬಂಧುಗಳೇ,
ಹಾಯ್,
ಏನೋ ಗುರುತು ಸಿಗ್ತಾ ಇಲ್ಲ, ಹಿಂಗೆ ಬಂದ್ಬಿಟ್ಟಿರೋದ, ವಾಕಿಂಗ್ ಮಾಡ್ಕೊಂಡು ಬಂದ್ಬಿಟ್ಟಿರೋದ.
ಯಾರು ಯಾರು ಹೇಳಿದ್ದು ವಾಕಿಂಗ್ ಮಾಡ್ಕೊಂಡು ನಾನು ಹೆಂಗೆ ಬರಲಿ ಊರಿಂದ?
ಕರ್ನಾಟಕ ರಾಜ್ಯದ
ಒಂದು ಸ್ವಲ್ಪ ಸ್ಲೋಗನ್ಸ್ ಹಾಕೋಣ.
ಮೂರು ಉಪಚುನಾವಣೆಗಳಲ್ಲಿ
ಏಯ್,
ಕಾಂಗ್ರೆಸ್ ಪಕ್ಷ ಜಯಭೇರಿ ಗಳಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಸಾದ್ ಬಾಬು, ಎಸ್ ಟಿ ಜಿಲ್ಲಾ ಅಧ್ಯಕ್ಷರಾದಂಥ ನಾಗರಾಜ್ರವರು, ಎಸ್ ಸಿ ಜಿಲ್ಲಾ ಅಧ್ಯಕ್ಷರಂತ ಜಯದೇವ್ರವರು, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಂತ ರತ್ನಮ್ಮನವರು, ಹಿರಿಯ ಮುಖಂಡರಾದಂಥ ಅತಾವುಲ್ಲಾರವರು, ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ವಿಭಾಗದ ಅಧ್ಯಕ್ಷರಾದಂಥ ಸುಧೀರ್ ಅವರು, ಹಿಂದುಳಿದ ವರ್ಗಗಳ ವಿಭಾಗದ ಮುಖಂಡರಾದಂಥ ಮಂಜುನಾಥ್ ಅವರು, ಕಾರ್ಮಿಕ ವರ್ಗದ ಮುಖಂಡರಾದಂಥ ಯಲ್ಲಪ್ಪನವರು, ಕಾಂಗ್ರೆಸ್ ಕಿಸಾನ್ ಕೇಸ್ ಅಧ್ಯಕ್ಷರಾದಂಥ ನಾಗರಾಜ್ ಗೌಡರು ಗಳಿಸಿರ್ತಕ್ಕಂಥ ಸಂದರ್ಭ, ಹಿರಿಯ ಮುಖಂಡರಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಸೇವಾದಳದ ಶಂಕರಪ್ಪನವರು, ಗೌಡ್ರು,
ಸಾಕು ಬಿಡಿ ಮೇಡಮ್. ಎಲ್ಲ ಅಂತ ಹೇಳಿ ಸರ್, ಸಾಕು.
ನವೀನ್ ರಾವ್ ಮತ್ತು ಈ ಒಂದು
ಜೆ ಡಿ ಎಸ್ ಹೇಳಿದ್ರಾ?
ಪ್ರಸಾದ್ ಬಾಬು ಅವರ ನೇತೃತ್ವದಲ್ಲಿ ಹೇಳಿದ್ದೀವಿ.
ಹಾಂ, ಓಕೆ ಓಕೆ.
ಇವತ್ತು ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಗೆಲುವು, ನಮ್ಮ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವರು ಸಂಡೂರಿನ ಮುಖ್ಯ ಚುನಾವಣಾ ಪ್ರಚಾರಕರಾಗಿ ನೇಮಕಗೊಂಡಿದ್ದರು. ನಾನು ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರು ಕೂಡ ಚನ್ನಪಟ್ಟಣದ ದೊಡ್ಡಮಳ್ಳೂರು ವಿಭಾಗಕ್ಕೆ ನಮ್ಮನ್ನ ಉಸ್ತುವಾರಿ ಕೊಟ್ಟಿದ್ರು. ಮತ್ತೆ ನಮ್ಮ ನಾಯಕರಂತ ನಂಜೇಗೌಡರು ಕೊಳಂಬೂರು ಕ್ಷೇತ್ರದ ಮುಖಂಡತ್ವವನ್ನು ವಹಿಸಿದರು. ಆ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಮೂರು ದಿವಸ ಅಲ್ಲೇ ನೆಲೆಸಿ ಪ್ರಚಾರವನ್ನು ಕೈಗೊಂಡಿದ್ವಿ. ಮೂರು ಕ್ಷೇತ್ರಗಳಲ್ಲಿ ಕೆ ಎಚ್ ಮುನಿಯಪ್ಪನವರು ಉಸ್ತುವಾರಿಗಳಾಗಿದ್ದಂಥ ಸಂಡೂರು ಕ್ಷೇತ್ರದಲ್ಲೂ ಕೂಡ ಜಯವನ್ನು ಗಳಿಸಿರ್ತಕ್ಕಂಥದ್ದು ಮತ್ತೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಜನತೆ ಆಶೀರ್ವಾದ ಮಾಡತಕ್ಕಂಥದ್ದು ನಿಚ್ಚಳವಾಗಿ ಕಂಡು ಬಂದಿದೆ.
ಬಿ ಜೆ ಪಿಯವರು ಎಷ್ಟೇ ಅಪಪ್ರಚಾರ ಮಾಡಿದರೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲ ಮತದಾರರು ಮತ್ತು ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳನ್ನು ಒಪ್ಪಿಗೆಯನ್ನು ಸೂಚಿಸಿ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರ ಒಗ್ಗೂಡಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಗ್ಗೂಡಿ ಕೆಲಸ ಮಾಡಿದರೂ ಕೂಡ ಅದರ ಯಾವುದೇ ಆರ್ಭಟವನ್ನು ಒಬ್ಬಟವನ್ನು ಯೋಚನೆ ಮಾಡದೆ ಜನ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ. ಮೂರೂ ಕ್ಷೇತ್ರದ ಮತದಾರರಿಗೆ, ನಮ್ಮೆಲ್ಲ ನಾಯಕರಿಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಅನೇಕ ಅನೇಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಮತ್ತೆ ನಮ್ಮ ಪಕ್ಷದ ಇನ್ನೋರ್ವ ಮಹಿಳಾ ನಾಯಕರಾದಂಥ ಇಂದಿರಾ ಗಾಂಧಿಯವರ ನಂತರ ಇಂದಿರಾ ಗಾಂಧಿ ಅಂತಕ್ಕಂಥ ಹೆಸರನ್ನ ಪಡೆದಂಥ ಪ್ರಿಯಾಂಕಾ ಗಾಂಧಿಯವರು ಮೊಟ್ಟಲ ಮೊದಲಿಗೆ ನಾಲ್ಕು ಲಕ್ಷ ಹತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅದ್ಧೂರಿಯಾದಂಥ ಒಂದು ಜಯವನ್ನು ತಂದುಕೊಟ್ಟಿದ್ದಾರೆ. ಇದೊಂದು ಹೊಸ ಮನ್ವಂತರ ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಕಂಡುಬಂದಿದೆ. ದೇಶದ ಮಹಾರಾಷ್ಟ್ರವನ್ನು ಹೊರತುಪಡಿಸಿದರೆ ಜಾರ್ಖಂಡಲ್ಲಿ ಕಾಂಗ್ರೆಸ್ಸಿನ ಒಕ್ಕೂಟಕ್ಕೆ ಜಯವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿನ ಮತದಾರರಿಗೆ, ಕಾಂಗ್ರೆಸ್ಸಿನ ಮುಖಂಡರಿಗೆ, ರಾಜ್ಯದ ನಮ್ಮ ನಾಯಕರಂತ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಣ್ಣವ್ರಿಗೆ, ಕೆ ಎಚ್ ಮುನಿಯಪ್ಪನವ್ರಿಗೆ, ಖರ್ಗೆಜಿ ಅವರಿಗೆ ನಮ್ಮ ಪಕ್ಷದ ವತಿಯಿಂದ ನಾವು ಅನೇಕ ಅನೇಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ವಿಜೃಂಭಣೆಯನ್ನ, ಈ ಒಂದು ಸಮಾರಂಭ ವಿಜೃಂಭಣೆಯ ಸಮಾನ ತಮ್ಮನ್ನೆಲ್ಲರೂ ಪತ್ರಕರ್ತರು ಆಗಮಿಸಿದಿರಿ, ನಿಮಗೂ ಕೂಡ ನಾವು ಅಭಿನಂದಿಸ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ. ಈಗ ನಮ್ಮ ಅಧ್ಯಕ್ಷ ಅಂತ ಲಕ್ಷ್ಮೀನಾರಾಯಣವರು ನಿಮ್ಮ ಉದ್ದೇಶ ಮಾತಾಡ್ತಾರೆ.
ಕಾರ್ಯಾಧ್ಯಕ್ಷ ಅಂತ ಊರುಬಾಗಿಲು ಶ್ರೀನಿವಾಸರವರೇ, ಮತ್ತು ಈಗ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮ ಊರುಬಾಗಿಲು ಸೀನಣ್ಣವರು ಹೇಳ್ದಂಗೆ ಇದೊಂದು ದೊಡ್ಡ ಖುಷಿ ಮತ್ತು ಸಂತೋಷ ತರುವಂಥ ವಿಚಾರ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಕಾಂಗ್ರೆಸ್ ಮಿತ್ರರಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದೊಂದು ದೊಡ್ಡ ಖುಷಿ ತರುವಂಥ ಸಮಾಚಾರ. ಯಾಕಂತಂದ್ರೆ ಜನಶಕ್ತಿ ಜನಮತಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದಾದ್ರೆ ಇದೊಂದು ದೊಡ್ಡ ಉದಾಹರಣೆ. ಯಾಕಂದ್ರೆ ಎಕ್ಸಿಟ್ ಪೋಲ್ಗಳಲ್ಲಿ ಎಲ್ಲನೂ ಕೆಲವು ಎಕ್ಸಿಟ್ ಪೋಲ್ಗಳಲ್ಲಿ ಎಲ್ಲ ಕಡೆ ಜೆ ಡಿ ಎಸ್ ಒಂದ್ ಕಡೆ ಬರುತ್ತೆ, ಬಿಜೆಪಿ ಒಂದ್ ಕಡೆ ಬರುತ್ತೆ, ಕಾಂಗ್ರೆಸ್ ಒಂದ್ ಕಡೆ ಬರ್ತದೆ ಅಂತ ಹೇಳ್ತಾ ಇದ್ರು. ಆದ್ರೆ ಅದನ್ನೆಲ್ಲ ಧಿಕ್ಕರಿಸಿ ಜನಮತ ಕಾಂಗ್ರೆಸ್ ಪರ ಇರುವಂತದ್ದು ಕಾಂಗ್ರೆಸ್ ಪರ ಇರುವಂತದ್ದು ಮತ್ತು ಮೂರೂ ಕಡೆ ಏನು ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ತುಂಬಾ ಅದ್ದು ಅತಿ ಅತಿ ಮತಗಳ ಅತಿ ಅಂತರದ ಮತಗಳಿಂದ ಗೆಲ್ಸ್ಕೊಂಡಿರುವಂಥದ್ದು ನಿಜವಾಗ್ಲೂ ಸಹ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೆಮ್ಮೆ ಪಡುವಂತ ವಿಚಾರನೇ.
ಒಂದು ಸ್ವಲ್ಪ ತಿರು ಮಂಜು ಬಗ್ತಾವನ್.
ಒಂದು ಒಂದು ವಿಚಾರ ಏನಂತಂದ್ರೆ ಜನಮತಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದಾದ್ರೆ, ಒಬ್ಬ ದೇವೇಗೌಡರ ಮಗ ಕುಮಾರಸ್ವಾಮಿ ಅವರು, ದೇವೇಗೌಡರು ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಾಗಿದ್ದವರು, ಅವ್ರ ಮಗ ಮುಖ್ಯಮಂತ್ರಿಗಳಾಗಿದ್ದವರು, ಅವ್ರ ಮಗ ಅಂತ ಖಾಲಿ ಒಬ್ಬ ಮೇಷ್ಟ್ರ ಮಗ ನಮ್ಮ ಯೋಗೇಶ್ ಅವ್ರ ಮೇಲೆ ಸೋಲ್ತಾರೆ ಅಂತಂದ್ರೆ ಜನಗಳ ಮತದ ಶಕ್ತಿ ಆ ಥರ ಇರ್ತದೆ. ಹಾಗೆಯೇ ಶಿಗ್ಗಾವಿಯಲ್ಲಿ ಅವ್ರ ತಾತ ಮುಖ್ಯಮಂತ್ರಿಗಳು ಎಸ್ ಆರ್ ಬೊಮ್ಮಾಯಿ ಅವರು, ಆಯ್ತಾ, ಅವರಪ್ಪ ಮುಖ್ಯಮಂತ್ರಿಗಳಾಗಿದ್ದವರು ಬಸವರಾಜ ಬೊಮ್ಮಾಯಿ ಅವರು ಬೊಮ್ಮಾಯಿ ಅವರು ಅವ್ರ ಮೇಲೆ ಒಬ್ಬ ಅಲ್ಪಸಂಖ್ಯಾತ ಪಠಾಣ್ ಯೂಸುಫ್ ಪಠಾಣ್ ಅವ್ರು ಗೆಲ್ತಾರೆ ಅಂತಂದ್ರೆ ನಿಜವಾಗ್ಲೂ ಸಹ ಇದೆಲ್ಲ ಯಾಸಿರ್ ಪಠಾಣ್ ಅವ್ರನ್ನ ಗೆಲ್ಲಿಸ್ತಾರೆ ಅಂತಂದ್ರೆ ಜನಗಳ ಶಕ್ತಿ ಎಂಥದ್ದು ಅಂತ ಹೇಳ್ಬಿಟ್ಟು, ಅಂದ್ರೆ ಜನಗಳ ಮೈಂಡು ಸಹ ಜಾತ್ಯತೀತವಾಗಿ ಕೆಲಸ ಮಾಡ್ತದೆ ಅನ್ನೋದು ಇಲ್ಲಿ ಎತ್ತಿ ತೋರಿಸ್ತದೆ. ಹಾಗೇನೆ ನಾವು ಸಹ ನಮ್ಮ ಕೋಲಾರ ಜಿಲ್ಲೆಯಿಂದ ಮುಖ್ಯವಾಗಿ ನಾನು, ನಮ್ಮ ಊರ್ಬಾಗಿಲು ಸೀನಣ್ಣ, ಪ್ರಸಾದ್ ಬಾಬು ಅವರು, ಜಯದೇವ್ ಅವರು, ಎಲ್ಲ ಎಲ್ಲ ಸ್ನೇಹಿತರು ಎಲ್ಲ ಸೇರಿ, ಮಂಜು ಅವ್ರು ಬಂದಿದ್ರು, ಶಾಸ್ತ್ರಿ ಅವರು, ಎಲ್ಲ ಸ್ನೇಹಿತರು, ನಾವು ನಾಗರಾಜ್ ಗೌಡರು ಬಂದಿದ್ರು, ಯಲ್ಲಪ್ಪನವರು ಬಂದಿದ್ರು, ಎಲ್ಲ ಅತಾವಲ್ಲ ಅವರು, ಸುಧೀರ್ ಅವರು, ಆಯ್ತಾ, ನವೀನ್ ಅವರು, ಎಲ್ಲನೂ ನಾವು ಒಂದು ಟೀಮ್, ನಮ್ಮ ಟೀಮು ನಾವು ಸಹ ಚನ್ನಪಟ್ಟಣದಲ್ಲಿ ಕೆಲಸ ಮಾಡಿದ್ವಿ. ನಮ್ಮ ಮನೆ ಮನೆಗೂ ತೆರಳಿ <clears throat> ನಾವು ಕೆಲಸ ಮಾಡಿದ್ವಿ. ನಮಗೆ ನಾವು ಹೋದ ತಕ್ಷಣ ಅಲ್ಲಿ ಕಚೇರಿಯಲ್ಲಿ ನಮಗೆ ದೊಡ್ಡಮಳ್ಳೂರು ಅನ್ನೋ ಪಂಚಾಯತಿ ಕ್ಷೇತ್ರನ ನಮಗೆ ಜವಾಬ್ದಾರಿ ಕೊಟ್ಟಿದ್ರು. ಅಲ್ಲಿ ಇವತ್ತಿನ ದಿನ ಆ ಬೂತಲ್ಲಿ ಹೆಚ್ಚು <clears throat> ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳು ಬಂದಿರುವಂಥದ್ದು ನಮಗೆ ಖುಷಿ ತರುವಂಥ ವಿಚಾರ. ನಮ್ಮ ಒಂದು ಕೆಲಸಕ್ಕೂ ಸಹ ಶ್ಲಾಘನೆ ಸಿಕ್ಕಿರುವಂಥದ್ದು. ಹಾಗೆಯೇ ಜೊತೆಗೆ ಮಾಲೂರಿನ ಜನಪ್ರಿಯ ಶಾಸಕ ಅಂತ ಎ ನಮ್ಮ ಕೆ ವೈ ನಂಜೇಗೌಡರ ಜೊತೆಯಲ್ಲಿ ನಾವು ದೊಡ್ಡ ಅಂಥದ್ದು ದೊಡ್ಡಮಳ್ಳೂರ ದೊಡ್ಡಮಳ್ಳೂರ ಜೊತೆಗೆ ಕೋಡಂಬಳಿ ಕೋಡಂಬಳೆ ಪಂಚಾಯತಿಯಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ವಿ.
ಕೋಡಂಬಳೆ ಕೋಡಂಬಳೆ ಪಂಚಾಯತಿ
ಎರಡು ಮೂರು ದಿವಸ ಅಲ್ಲೇ ಇದ್ವಿ ನಾವು. ಅಲ್ಲೂ ಸಹ ತುಂಬ ಅತಿಯಾದ ಹೆಚ್ಚಿನ ಅತಿ ಹೆಚ್ಚಿನ ಮತಗಳು ಕಾಂಗ್ರೆಸ್ ಬಂದಿರುವಂಥದ್ದು ನಮಗೆ ಖುಷಿ ಕೊಡೋಂಥ ಸಮಾಚಾರ. ಜೊತೆಗೆ ನಮ್ಮ ಕೆ ಎಚ್ ಮುನಿಯಪ್ಪನವರು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಏನು ಮೂರು ಕ್ಷೇತ್ರಗಳಲ್ಲಿ ಓಡಾಡಿ ಅವರು ಸಹ ಅಲ್ಲಿನ ಅವರ ಸಮಾಜದ ಮತಗಳನ್ನ ಹಾಕ್ಸೋ ನಿಟ್ಟಿನಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಾಗೆಯೇ ಈ ಭಾಗದ ಸ್ಥಳೀಯ ಶಾಸಕರಂತ ಕೊತ್ತೂರು ಮಂಜುನಾಥ್ ಅವರು ಸಹ ಅಲ್ಲಿ ಕೆಲಸ ಮಾಡಿರುವಂಥದ್ದು ನಮಗೆಲ್ಲ ಹೆಮ್ಮೆ ತರುವಂಥ ವಿಚಾರ, ಕಾಂಗ್ರೆಸ್ಗೆ ಒಂದು ಖುಷಿ ತರುವಂಥ ಸಮಾಚಾರ. ಆದ್ರಿಂದ ನಾವೆಲ್ಲರೂ ಸಹ ಈ ವಿಜಯೋತ್ಸವವನ್ನು ಎಲ್ಲರೂ ನಾವೆಲ್ಲ ಮುಖಂಡರು ಸೇರಿ ನಮ್ಮ ಕಾಂಗ್ರೆಸ್ ಭವನ ಮುಂದೆ ಆಚರಿಸ್ತಾ ಇರುವಂಥದ್ದು. ಇದ್ರ ಜೊತೆ ಎಲ್ಲರಿಗೂ ಸಹ ಎಲ್ಲರೂ ಸಹಕಾರ ನೀಡಿದ ಮತ್ತು ಇಡೀ ಕರ್ನಾಟಕ ಜನತೆಗೆ ನಾವು ಮತ್ತೊಮ್ಮೆ ವಂದಿಸ್ತಾ, ಈ ಕಾಂಗ್ರೆಸ್ ಸರ್ಕಾರ ಏನು ಅವಹೇಳನಗಳಿತ್ತು, ಇವು ವಿರೋಧ ಪಕ್ಷದವರು ವಕ್ಫ್ ವಕ್ಫ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದ್ರು, ಮತ್ತೆ ಮುಡಾ ಸೈಟ್ಗಳ ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದ್ರು. ಇದಕ್ಕೆಲ್ಲನೂ ಆನ್ಸರ್ ಯಾರು ಕೊಟ್ಟಿದ್ದಾರೆ ಅಂತಂದ್ರೆ ನ್ಯಾಯಾಲಯಗಳು ಕೊಟ್ಟಿಲ್ಲ, ಜನತೆನೇ ಅವರಿಗೆ ಉತ್ತರ ಕೊಟ್ಟಿರುವಂಥದ್ದು. ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರದ ಮೇಲೆ ಇರುವಂಥ ಭರವಸೆ ಮತ್ತು ಕಾಂಗ್ರೆಸ್ ಸರ್ಕಾರ ಇನ್ನೂ ಗಟ್ಟಿಯಾಗಿ ನೆಲೆ ನಿಲ್ತದೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇನ್ನೂ ಗಟ್ಟಿಯಾಗಿ ನಿಲ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಹ ನಾವು ಮತ್ತೆ ಇಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಮಾತು ಹೇಳ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈಗ ನಮ್ಮ ಎಸ್ ಸಿ ಘಟಕದ ಅಧ್ಯಕ್ಷ ಅಲ್ಲಕ್ಕ ಅಲ್ಲ ಅಷ್ಟೇ, ಕಾಂಗ್ರೆಸ್ ಪಾರ್ಟಿಗೂ ಜೈ ಅಷ್ಟೇ. ಎಲ್ಲರೂ ಬಂದು ಕಾರ್ಯಕ್ರಮ ನಡೆಸ್ಕೊಂಡು ಬಹಳ ಧನ್ಯವಾದಗಳು. ಸ್ಪೀಡ್ ಕೊಡಪ್ಪ. ಬೋಲೋ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ.
ಜಿಲ್ಲಾ ಅಧ್ಯಕ್ಷ
ಹಾಂ, ನೋಡಿ ಸರ್.
ಸರ್, ಸ್ವಲ್ಪ
ಸ್ವಲ್ಪ ಹಿಂದೆ ಬನ್ನಿ.
ಬರ್ರಪ್ಪ ಬಾಬಣ್ಣ.
ಓ ಮೂರ್ತಿ ಹಿಂದೆ ಬಾಪ.
ಗೆಲ್ಸೋರು ಆಡೋಣ.
ಹಾಂ, ಮೇನ್ ಜೈದೇವಣ್ಣ ಹಾಕಪ್ಪ.
ಎಮ್ ಎಮ್ ಒಂದಾಕಿ ಎಮ್ ಒಂದು ಕೊಡಿ. ನಿನ್ನೆ ನಿನ್ನೆ ಹಿಂದೆ ಬರ್ರಿ, ಹಿಂದೆ ಬರ್ರಿ, ನಿಮ್ಮ ಮುಂದೆ ಬರಬೇಡ, ಹಿಂದೆ ಬಾ.
ಎಲ್ಲ ಹಿಂದೆ ಬರ್ರಿ.
ಹಾಂ, ಸಾಕು ಬಾ. ನೀವು ಹಾಕೊಳ್ಳಿ.
ಮಂಜು ಕೊಂಚ ಅದರ ಬೇಡಿ, ಮಂಜು ಕೊಂಚ ಅದರ ಬಾ.
ಇರ ಇರ ಮಂಜಣ್ಣ, ಒಂದ್ ನಿಮಿಷ.
ಹಾಂ, ಅದೇ ಇಲ್ಲ ಕವರ್. ಹಾಂ, ವೆರಿ ಗುಡ್.
ಬಂಧುಗಳಲ್ಲಿ ನಿನ್ನೆ ಕೂಡ ನಾವು ವಿಚಾರವನ್ನು ತಿಳಿಸಿದ್ವಿ.
ಹಾಂ, ಬತ್ತಿ ಬತ್ತಿ ಕೈ ಇದು ಕೈ ಅಡ್ಡ ಬರುತ್ತೆ. ಸಾಕು ಬಿಡಿ ಸರ್.
ಕೋಲಾರ ಜಿಲ್ಲಾ ರಸ್ತೆ ಬದಿ ವ್ಯಾಪಾರಿಗಳ ವಿಭಾಗ ಕರ್ನಾಟಕ ಕಾಂಗ್ರೆಸ್ ವತಿಯಿಂದ ಜಿಲ್ಲಾ ಸಮಿತಿ ಮತ್ತು ಕೆ ಎಚ್ ಮುನಿಯಪ್ಪನವರ ಮತ್ತು ಇನ್ನೆಲ್ಲ ನಾಯಕರ
ಓಕೆ, ಹಂಗೆ ಸರ್. ಹಾಂ, ಓಕೆ ಸರ್.
ಅಣ್ಣ, ಎಲ್ಲ ವಿಕ್ಟರಿ ವಿಕ್ಟರಿ.
ಶಿಫಾರಸಿನ ಮೇರೆಗೆ ಕೋಲಾರ ನಗರದ
ಕೈ ಹತ್ರಿ ಮಂಜ.
ನಮ್ಮ
ಲೆಟರ್ ತೆಗೆದ್ಬಿಡು, ಲೆಟರ್ ತೆಗಿ, ಲೆಟರ್ ತೆಗಿ, ಲೆಟರ್ ಎತ್ಕೊಂಡ್ಬಿಡು.
ಆತ್ಮೀಯ ಮಂಜುನಾಥ್ರವರನ್ನ
ಅಯ್ಯ, ಅಡ್ಮಯ್ಯಪ್ಪ ಮೊಬೈಲು.
ಕೋಲಾರ ಜಿಲ್ಲಾ ರಸ್ತೆ ಬದಿ ವ್ಯಾಪಾರಿಗಳ ಒಂದು ಒಕ್ಕೂಟಕ್ಕೆ, ಒಂದು ವಿಭಾಗಕ್ಕೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನ ತರ್ತಕ್ಕಂಥ ವಿಚಾರ.
ಲೆಟರ್ ತಗೊಂಬಿಡು, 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 ಕೊಟ್ಟು ತಗೊಂಬಿಡು ಕೈಗೆ. ಸಾಕು, ಎತ್ಕೊಂಬಿಡು ಲೆಟ್ರು.
ಮಂಜುನಾಥ್ ಅವರು ಜಿಲ್ಲಾ ಸಮಿತಿಯ ಆದೇಶದಂತೆ ಕೋಲಾರ ತಾಲೂಕಿನ ಜಿಲ್ಲಾ ಸಮಿತಿ ಎಲ್ಲ ನಾಯಕರ ವಿಶ್ವಾಸದಂತೆ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಶಿಸ್ತಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲ ನಾಯಕರ ವಿಶ್ವಾಸಕ್ಕೆ ಪಾತ್ರ.
ಇರೋ ಲೆಕ್ಕ ಅವ್ರಿಗೆ ಹಾಕಿದ್ರೆ ಗೊತ್ತಾಗ್ತದೆ.
ಹಾಂ, ಇದು ಅಣ್ಣ.
ಹಾಂ.
Thank you.